ಆತ್ಮೀಯ ಶಿಕ್ಷಕ ಮಿತ್ರರೇ, ಮೊಟ್ಟೆ ಹಾಕುವ ಒಂದು ಸರಳವಾದ ವಿಧಾನವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸುತ್ತೇನೆ. ಹೊಸಬರಾಗಿದ್ದರೆ ನಮ್ಮ ಎಜುಕೇಷನ್ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಒತ್ತುವುದನ್ನು ಮರಿಬೇಡಿ. ಬನ್ನಿ, ವಿಡಿಯೋ ಪ್ರಾರಂಭ ಮಾಡೋಣ. ಇಲ್ಲ, ಮೊದಲಿಗೆ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡುತ್ತೇನೆ. ಇದರಲ್ಲಿ ಸ್ಕೂಲ್ ಎಜುಕೇಷನ್ ಇದನ್ನು ಟೈಪ್ ಮಾಡುತ್ತೇನೆ. ಟೈಪ್ ಮಾಡಿದ ನಂತರ ಇಲ್ಲಿ ಸ್ಕೂಲ್ ಎಜುಕೇಷನ್ ಅಂತ ಬರುತ್ತೆ. ಇದನ್ನು ಕ್ಲಿಕ್ ಮಾಡುತ್ತೇನೆ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ನಮಗೆ ಪೇಜ್ ತೆರೆದುಕೊಳ್ಳುತ್ತದೆ. ಈ ಪೇಜ್ ತೆರೆದುಕೊಂಡ ನಂತರ ನಾವು ಕೆಳಗಡೆ ಸ್ಕ್ರಾಲ್ ಸ್ಕ್ರೋಲ್ ಮಾಡ್ತಾ ಬರ್ತೀನಿ. ಬಂದಾಗ ಇಲ್ಲಿ ಕಾಣುತ್ತದೆ ನೋಡಿ. ಇಲ್ಲಿ ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸುತ್ತೇನೆ. ಇಲ್ಲಿ ಈ ಗೌರ್ಮೆಂಟ್ಸ್ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಸರ್ವಿಸ್ ಅಂತಿದೆ ನೋಡಿ. ಇದನ್ನು ಕ್ಲಿಕ್ ಮಾಡುತ್ತೇನೆ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಪೇಜ್ ತೆರೆದುಕೊಳ್ಳುತ್ತದೆ. ತೆರೆದುಕೊಂಡ ನಂತರ ಇಲ್ಲಿ ಪಿ ಎಂ ಪೋಷಣ್ ಅಂತ ಇದೆ ನೋಡಿ. ಈ ಅಕ್ಷರದ ಮೇಲೆ ನಾನು ಕ್ಲಿಕ್ ಮಾಡುತ್ತೇನೆ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಮೊಟ್ಟೆ ಮತ್ತು ಬಾಳೆಹಣ್ಣು ಹಾಕುವ ಒಂದು ವೆಬ್ಸೈಟ್ಗೆ ಬರುತ್ತೀರಿ. ಬಂದ ನಂತರ ಇಲ್ಲಿ ಮೇಲೆ ಕಾಣುತ್ತಿರುವ ಮೇಲೆ ಕಾಣುತ್ತಿರುವ ಈ ಮೂರು ಗೆರೆಯ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಓಪನ್ ಆಗುತ್ತದೆ. ಓಪನ್ ಆದ ನಂತರ ಇಲ್ಲಿ ಒಂದು ಓದ್ತಾ ಇದ್ದೀರಿ, ಕಾಣ್ತಾ ಇದೆ, ಲಾಗಿನ್ ಅಂತ ಇದೆ ನೋಡಿ. ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡುತ್ತೇನೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಎಚ್ ಎಮ್ ಲಾಗಿನ್ ಅಂತ ಇದೆ, A D P I login ಇದೆ, ಇ ಒ ಲಾಗಿನ್ ಇರುತ್ತದೆ. ನಂತರ D D P I login ಇರುತ್ತದೆ, ಸಿ ಆರ್ ಸಿ ಲಾಗಿನ್ ಇರುತ್ತದೆ ಮತ್ತು ಸ್ಟೇಟ್ ಲಾಗಿನ್ ಇರುತ್ತದೆ. ಇಲ್ಲಿ ಎಚ್ ಎಮ್ ಲಾಗಿನನ್ನು ನಾನು ಇಲ್ಲಿ ನೋಡಿ, ಇಲ್ಲಿ ಕಾಣುತ್ತಿದೆಯಲ್ಲ, ಇದನ್ನು ಪ್ರೆಸ್ ಮಾಡುತ್ತೇನೆ. ಪ್ರೆಸ್ ಮಾ ಪ್ರೆಸ್ ಮಾಡಿದಾಗ ಈ ಥರ ಇಂಟರ್ಫೇಸ್ ಇಂಟರ್ಫೇಸ್ ಓಪನ್ ಆಗುತ್ತದೆ. ಓಪನ್ ಆದಾಗ ನಾವು ಏನು ಮಾಡಬೇಕೆಂದರೆ, ಇಲ್ಲಿ ಮತ್ತೆ ಮೂರು ಗೆರೆ ಇದ್ದಾವೆ ನೋಡಿ, ಈ ಗೆರೆ ಮೇಲೆ ಕ್ಲಿಕ್ ಮಾಡುತ್ತೇನೆ. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುತ್ತದೆ. ಇಲ್ಲಿ ಓಪನ್ ಆದಾಗ ಇಲ್ಲಿ ಓದುತ್ತಾ ಬನ್ನಿ. ಇಲ್ಲಿ ಆ್ಯಡ್ ಟು ಹೋಮ್ ಸ್ಕ್ರೀನ್ ಅಂತಿದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡುತ್ತೇನೆ. ಕ್ಲಿಕ್ ಮಾಡಿದಾಗ ನೋಡಿ, ಇಲ್ಲಿ ಕ್ಲಿಕ್ ಮಾಡುತ್ತೇನೆ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಆ್ಯಡ್ ಅಂತಿದೆ ನೋಡಿ, M D M S N F supplementary nutrition food. ಇದು ಶಾರ್ಟ್ ಕಟ್ಟಾಗಿ ನಿಮ್ಮ ಮೊಬೈಲ್ ಸ್ಕ್ರೀನ್ ಮೇಲೆ ಬಂದು ಕೂರುತ್ತದೆ. ಈಗ ಆ್ಯಡ್ ಮಾಡುತ್ತೇನೆ. ಆ್ಯಡ್ ಮಾಡಿದ ನಂತರ ಆ್ಯಡ್ ಆಟೋಮಿಕ್ ಆಟೋಮೆಟಿಕಲಿ ಅಂತ ಬಂದಿದೆ ನೋಡಿ, ನಾವು ಇದನ್ನು ಕ್ಲಿಕ್ ಮಾಡುತ್ತೇನೆ. ಕ್ಲಿಕ್ ಮಾಡಿದ ನಂತರ ಹೊರಗಡೆ ಬಂದು ನೋಡಿದಾಗ ನಿಮ್ಮ ಸ್ಕ್ರೀನ್ ಮೇಲೆ ಇಲ್ಲಿ ಬ ಇಲ್ಲಿ M D M S N F ಅಂತ ಇದೆ. ಪ್ರತಿದಿನ ನೀವು ಮೊಟ್ಟೆ ಮತ್ತು ಬಾಳೆಹಣ್ಣು ಮಾಹಿತಿ ಹಾಕಬೇಕಾದಾಗ ಜಸ್ಟ್ ಇದನ್ನು ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಪೇಜ್ ಓಪನ್ ಆಗುತ್ತದೆ. ಓಪನ್ ಆದ ನಂತರ ಯಾವುದಾದರೂ ಒಂದು ಶಾಲೆ ಬಗ್ಗೆ ನಾನು ತೋರಿಸುವುದಾದರೆ, ನಮ್ಮ ಎಚ್ ಪಿ ಎಸ್ದೇ ನಾನು ತೋರಿಸುತ್ತೇನೆ ನೋಡಿ. ಇಷ್ಟು ಕ್ಲಿಕ್ ಮಾಡಿದಾಗ ನೀವು ಒಂದೇ ಕ್ಲಿಕ್ನಲ್ಲಿ ನಿಮ್ಮ ಶಾಲೆಯ ಮೊಟ್ಟೆ ಮತ್ತು ಬಾಳೆಹಣ್ಣು ಹಾಕುವ ಮಾಹಿತಿ ತೆರೆದುಕೊಳ್ಳುತ್ತದೆ. ಈಗ ನಾವು ಏನು ಮಾಡುತ್ತೇನೆಂದರೆ, ಎರಡನೇ ಕ್ಲಿಕ್ಕಿಗೆ ಇಲ್ಲಿ ಜಸ್ಟ್ ಹಿಂಗೆ ಮುಟ್ಟಿದಾಗ ಪಿ ಎಮ್ ಪೋಷಣ್ ಅಂತ ಕ್ಲಿಕ್ ಮಾಡುತ್ತೇನೆ. ಕ್ಲಿಕ್ ಮಾಡಿದಾಗ ಇಲ್ಲಿ ಪರ್ಚೇಸ್ ಮತ್ತು ಸರ್ವ್ ಅಂತ ಎರಡು ಬಂದಿದೆ ನೋಡಿ. ಇಲ್ಲಿ ಪರ್ಚೇಸ್ ಇದೆ, ಒಂದು ನಿಮಿಷ ತೋರಿಸ್ ತೋರಿಸುತ್ತೇನೆ ನಿಮಗೆ. ಇಲ್ಲಿ ಪರ್ಚೇಸ್ ಅಂತಿದೆ ನೋಡಿ, ಇಲ್ಲೇ ಸರ್ವ್ ಅಂತಿದೆ. ಪರ್ಚೇಸ್ ಅಂದರೆ ಖರೀದಿ ಮಾಡಿದ್ದು ಹಾಕಬೇಕು, ನಂತರ ಸರ್ವ್ ಮಾಡಿದ್ದು ಹಾಕಬೇಕು. ಇದು ನಿಮಗೆಲ್ಲರಿಗೂ ಗೊತ್ತೇ ಇರುತ್ತದೆ. ನಾಳಿನ ಒಂದು ವಿಡಿಯೋದಲ್ಲಿ ಸಿ ಆರ್ ಸಿ ಅವರು ಯಾವ ರೀತಿಯಾಗಿ ಮಾಹಿತಿ ನೋಡಬೇಕೆಂಬುದು, ಮೊಟ್ಟೆ ಯಾವ ಶಾಲೆಯವರು ಹಾಕಿದ್ದಾರೆ, ಯಾವ ಶಾಲೆಯವರು ಹಾಕಿಲ್ಲ ಅನ್ನುವ ಮಾಹಿತಿಯನ್ನು ನೋಡುವುದಾದರೆ ನಾಳಿನ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ಆತ್ಮೀಯ ಸಿ ಆರ್ ಪಿ ಮಿತ್ರ ಶ್ರೀ ಎಸ್ ಎಲ್ ಐರ್ಸಂಗ್, ವಿಜಯಪುರ.